ಕರ್ಮವೆಂಬ ಅಂಕುರದೊಳಗೆ ಎರಡು ಫಲ, ಕರ್ಮರ ಒಂದೇ. ಇಲ್ಲಿ ಕರ್ಮದೊಳಗೆ ಏನ್ ಹೇಳ್ಕೊತ ಬಂದಾರ, ಇಲ್ಲಿ ನಾವು ಮೊದಲು ಹೇಳ್ಕೊತ ಬಂದೇವಿ, ಮೂರು ನಮೂನಿ ಕರ್ಮಗಳು ಬರ್ತಾವ ಅಂತ ಹೇಳ್ಕೊತ ಬಂದೇವಿ. ಒಂದು ಕರ್ಮ ಯಾವ್ದಪ್ಪ ಅಂದ್ರೆ ಸಂಚಿತ, ಒಂದು ಕ್ರಿಯಾಮಾಣ, ಇನ್ನೊಂದು ಪ್ರಾರಬ್ಧ. ಇವು ಕರ್ಮಗಳ ಮೂರು ಪ್ರಕಾರ. ಈ ಕರ್ಮಗಳನ್ನ ನಾವು ವಿಚಾರ ಮಾಡ್ಕೊತ ಹೋದಾಗ ಒಂದು ಕರ್ಮ ಏನದಲ್ಲ, ಸಂಚಿತ ಕರ್ಮ ಅಂತ ಹೇಳ್ತೇವಲ್ಲ, ಅದು ಆತ್ಮನ ಜೊತೆ ಅಂದ್ರೆ ನಾವು ಮೊದಲ ಹುಟ್ಟುಕ್ಕಿಂತ ಪೂರ್ವದಲ್ಲಿ ಅದು ಬೀಜ ರೂಪದಾಗಿತ್ತು, ಅದು ಪಕ್ವವಾಗಿತ್ತು, ಅದನ್ನ ಭೋಗ ಕೊಡಕ್ಕೆ ಯೋಗ್ಯ ಆದ ಸಂಬಂಧ ಆ ಕರ್ಮವನ್ನ ನಾವು ತಗೊಂಡು ಬಂದೇವಿ. ಅದು ಹೆಂಗೈತಪ್ಪ ಅಂದ್ರೆ ಅದ್ರಾಗ ಏನ ಕರ್ಮ ಐತಿ ಅದನ್ನ ಒಂದಿಷ್ಟು ನಾವು ಭೋಗ ಮಾಡಿ ಹೋಗುದಿಷ್ಟೇ ಅದ್ರದ್ದು, ಅದ್ರಾಗ ನಮ್ಗೆ ಏನು ಸರಿಪಡಿಸಕ ಆಗಂಗಿಲ್ಲ ಅಂತ ಏನ ತಿಳ್ಕೊಂಡದಲ್ಲ, ಇದು ಒಂದು ಕರ್ಮ. ಇದು ಯಾವುದು? ಸಂಚಿತ ಕರ್ಮ. ಇನ್ನೊಂದು ಕ್ರಿಯಾಮಾಣ ಕರ್ಮ. ಕ್ರಿಯಾಮಾಣ ಅಂದ್ರೆ ಸದ್ಯ ನಾವ್ ಏನ್ ಮಾಡಕತ್ತೀವಲ್ಲ ಈ ಕ್ರಿಯಾಮಾಣ ಕರ್ಮದೊಳಗ, ಆದ್ರೆ ಏನ್ ಮಾಡ್ಯಾರ ಮುಂದಿನ ಹೇಳ್ಯಾರ, ಪ್ರಾರಬ್ಧ ಕರ್ಮ ಏನೈತಲ್ಲ ಆ ಪ್ರಾರಬ್ಧ ಕರ್ಮವನ್ನ ಭೋಗಿಸಿ ಹೋಗ್ಬೇಕು, ಅದು ಒಂದು ಸತ್ಯ. ಆದ್ರ ಆ ಪ್ರಾರಬ್ಧ ಕರ್ಮದೊಳಗ ನಾವ್ ಏನ್ ಮಾಡಕ್ ಬರ್ತದ, ತಪ್ಸಕ್ ಬರುದಿಲ್ಲ. ಆದ್ರ ಈ ಕ್ರಿಯಾಮಾಣ ಕರ್ಮದೊಳಗೆ ಏನ್ ಹೇಳ್ಕೊತ ಬಂದಾರ, ಇದು ಬಹಳ ವಿಶೇಷ ಐತಿ. ಕರ್ಮವೆಂಬುದು ಎಲ್ಲರಿಗೂ ಒಂದೇ, ಆದ್ರ ಕರ್ಮವೆಂಬ ಅಂಕುರದೊಳಗೆ ಎರಡು ಫಲ. ಕರ್ಮರ ಒಂದೇ ಐತಿ, ಇದ್ರ ಎರಡು ಫಲ ಅದಾವು. ಒಂದು ಆ ಕರ್ಮವನ್ನ ಸಂಚಿತ ಕರ್ಮ ತಗೊಂಡು ಎಲ್ಲರೂ ನಾವು ಬಂದೀವಿ, ಜಗತ್ತೇನೆ ಬಂದೈತಿ, ಆದ್ರ ಅದು ನಮ್ಮ ಪ್ರಾರಬ್ಧ. ಇನ್ನೊಂದು ಕರ್ಮ ಏನಾಯ್ತಲ್ಲ, ಆ ಕರ್ಮದ ಮುಖಾಂತರ ಯಾವುದು ಕರ್ಮದೊಳಗೆ ಎರಡು ಫಲ. ಒಂದ್ ಏನೈತಲ್ಲ, ಒಂದು ದೃಷ್ಟಾಂತನ ಹೇಳ್ಕೊತ ಬಂದೇವಿ. ಒಂದೇ ಕರ್ಮ ಅಂತ ಜಗತ್ತೇ ತಿಳ್ಕೊಂಡದ. ಆದ್ರ ನಾವು ಏನು ಸತ್ಸಂಗ, ಶರಣರ ಸಂಘ ಇಂಥ ವೇದಾಂತವನ್ನ ಅಭ್ಯಾಸ ಮಾಡೋ ಮುಂದ ಕರ್ಮವೆಂಬ ಅಂಕುರದೊಳಗೆ ಎರಡು ಫಲ. ಒಂದು ಕರ್ಮವನ್ನ ಪ್ರಾರಬ್ಧ ಇದ್ದಂಗ ಅನುಭವಿಸ್ತಾರ, ಇನ್ನೊಂದು ಕರ್ಮದೊಳಗೆ ಏನ್ ಮಾಡ್ತಾರಂದ್ರ ಇಂಥ ಸತ್ಸಂಗ ಶರಣರ ಸಂಘ ಮಾಡೋದ್ರಿಂದ ಆ ಪ್ರಾರಬ್ಧ ಕರ್ಮವನ್ನ ಭೋಗಿಸಿಕೊತ ಇನ್ನೊಂದು ಕರ್ಮವನ್ನ ತಯಾರು ಮಾಡ್ಕೊಂಡು ಮುಂದ ಹುಟ್ಟಿ ಬರ್ಲಾರದಂಗ ಮಾಡುವಂತ ಇನ್ನೊಂದು ಏನ್ ನಮ್ಮಲ್ಲಿ ಕರ್ಮ ನಾವು ತಯಾರು ಮಾಡ್ಕೋತೀವಲ್ಲ, ಅದು ನಮ್ಮ ಕೈಯಾಗದ ಕ್ರಿಯಮಾಣ ಕರ್ಮದೊಳಗ ಬರ್ತದ. ಈ ಕ್ರಿಯಾಮಾಣ ಕರ್ಮದೊಳಗ ನಾವು ಸುಮ್ ಬಿಟ್ಟಿದ್ದೇವ ಅಂದ್ರ ನಮ್ಮ ಹಣೆ ಬರ ಪ್ರಾರಬ್ಧ ಇದ್ದಂಗ ಆಕ್ಕದಂದ್ರ ಅದು ಹಂಗೆ ಹೋಗಿ ಮತ್ತೆ ಹುಟ್ಟು ಸಾವುಕೆ ಚಕ್ರದೊಳಗ ಬೀಳ್ತಿದ್ದೇವೆ. ಆದ್ರೆ ಈ ಅಂಕುರದೊಳಗ ಅಂತ ಒಂದೊಂದು ದೃಷ್ಟಾಂತ ಕೊಟ್ರಲ್ಲ, ಶಂಗಾರ ನೋಡಕ ಒಂದೇ ಐತಿ ಅದು ಪಕ್ಕಳಿ, ಒಂದೇ ಕಾಳದ, ಆದ್ರ ಅದ್ರೊಳಗೆ ಎರಡು ಫಲ ಅದಾವ. ಎರಡು ಫಲ ಹೆಂಗದಪ್ಪ ಅಂದ್ರ, ಒಂದು ನೋಡಕ್ ಒಂದೇ ಅದ, ಒಳ್ಳೆ ಒಂದಕ್ಕ ನೆಲಕ್ಕ ಅದಕ್ಕ ಗೊಬ್ಬರ ನೀರ್ ಹಾಕಿದೇವಪ್ಪ ಅಂದ್ರ ಅದ ಏನ್ ಮಾಡ್ತದ, ಅದು ಎರಡು ಪಕಳಿ ಹಾಕದ. ಎರಡು ಪಕಳಿ ಆಗಿ ಏನ್ ಮಾಡ್ತದ, ಒಂದ್ ಪಕಳಿದು ಒಂದು ಅಂಕುರ ಮ್ಯಾಗ ಬರ್ತದ, ಇನ್ನೊಂದು ತಳಗ್ ಹೋಗ್ತದ. ಇದ್ರಾಗ ಎರಡು ಕಾರ್ಯ ಮಾಡ್ತಾವ, ನೋಡಾಕರ ಒಂದೇ ಅದ. ಹಂಗ ಇಲ್ಲಿ ನಾವ್ ಹೆಂಗ್ ದೃಷ್ಟಾಂತ ತಿಳ್ಕೊಬೇಕಂದ್ರ, ನಮ್ದು ಎಲ್ಲರೂ ಏನ್ ತಿಳ್ಕೊಂಡಾರ, ಒಂದೇ ಕರ್ಮ ನಮ್ಮ ಪ್ರಾರಬ್ಧ ಇದ್ದಂಗ ಆಗ್ತದಂತ ನಾವ್ ತಿಳ್ಕೊಂಡಿವಿ. ಆದ್ರೆ ಇಂಥ ಒಳ್ಳೆ ಕಾರ್ಯಗಳನ್ನ ಸತ್ಕಾರ್ಯಗಳನ್ನ ಮಾಡೋದ್ರಿಂದ ಈ ಕರ್ಮದೊಳಗೆ ಎರಡು ಫಲ ಆಗಿ ಒಂದು ಪ್ರಾರಬ್ಧವನ್ನ ಭೋಗಿಸಕ್ನು ಭೋಗಿಸಿಗೋತಾನೆ, ಅದರ ಜೊತೆಗೆ ಜ್ಞಾನ ಮಾಡ್ಕೊಂಡು ಮುಂದ ಕರ್ಮ ಇಲ್ಲಾರ್ದಂಗ ಮುಕ್ತನಾಗ್ಲಕ್ಕ, ಅಂದ್ರ ಮುಕ್ತನಾಗ್ಲಕ್ಕ ಕೂಡ ಈ ಯಾವುದು ಕ್ರಿಯಾಮಾಣ ಕರ್ಮದೊಳಗ ಬರ್ತದ ಅನ್ನುವಂಥದ್ದನ್ನ ನಾವ್ ಇನ್ನೊಂದ್ ಜರ ಸ್ಪಷ್ಟ ತಿಳ್ಕೊಂಡೇವಂದ್ರ, ಈ ಪರಮಾನುಭೂತಿ ಒಳಗ 8 ನಮೂನಿ ಏನ್ ಹೇಳಿದ್ರಲ್ಲ, ಪ್ರವೃತ್ತಕ 8 ಕರ್ಮಗಳನ್ನ ನಾವು ಮಾಡ್ತೇವೆ ಅಂತ ಹೇಳಿದ್ರಲ್ಲ, ಇವು ಕರ್ಮಗಳನ್ನ ತಪ್ಪಿಸೋಕ ಬರ್ತದ ಅನ್ನುವಂಥದ್ದನ್ನ ನಮಗ ಮನವರಿಕೆ ಆಗಲಿ ಅಂತ ನಾ ಗಟ್ಟಿ ಹೇಳಕತ್ತೀನಿ. ಇಲ್ಲಿ ಏನ್ ಹೇಳ್ಕೊತ ಬಂದ್ರಂದ್ರ, ಇಲ್ಲಿ ಕರ್ಮ ಒಂದು ಪ್ರಾರಬ್ಧವನ್ನ ಇದ್ದಂಥದ್ದು ಅನುಭವಿಸೋಣ, ಅದನ್ನ ತಪ್ಸಕ್ ಬರಂಗಿಲ್ಲ. ಆದ್ರೆ ಜ್ಞಾನ ಆಯ್ತು ಅಂದ್ರೆ ಅದನ್ನ ನೋಡ್ಕೋತಾನ, ಅದನ್ನ ನೋವ ಆಗಲಾರ್ದಂಗನೂ ಮಾಡ್ಕೊಳಕ್ ಬರ್ತದ, ಮತ್ತ ಕರ್ಮ ಆಗಲಾರ್ದಂಗನೂ ನೋಡ್ಕೊಳಕ್ ಬರ್ತದ. ಇಲ್ಲಿ ನೋಡಿ, ಕ್ರಿಯಾಮಾಣ ಕರ್ಮದಾಗ ಎಷ್ಟು ನಮಗ ಅದ್ಭುತ ಕೊಟ್ಟಾನ ಭಗವಂತನ ಕರುಣೆ. ಅಜ್ಞಾನಿಗಳಿಗೆ, ಲೌಕಿಕ ಜನಕ್ಕ ಏನೋ ಅವ್ರು ಮತ್ತೊಂದು ಶಾಸ್ತ್ರ ಬೇಡ, ಜ್ಞಾನ ಬೇಡ, ಏನು ಬೇಡ, ಏನ್ ನಮ್ಮ ಹಣೆ ಬರ ಇದ್ದಂಗ ಆಕ್ಕದ ಅಂತೇಳಿ ಪ್ರಪಂಚನೆ ಮಾಡ್ಕೋತಾನೆ ಈ ಚಕ್ರದೊಳಗೆ ತಿರುಗ್ತಾರ. ಹುಟ್ಟು ಸಾವು ಭವ ಸಂಸಾರ ಚಕ್ರದೊಳಗೆ ತಿರುಗ್ತೇವೆ. ಆದ್ರೆ ಕ್ರಿಯಾಮಾಣ ಕರ್ಮದೊಳಗ ಒಂದನ್ನ ಹಿಂಗ್ ಸ್ವಲ್ಪ ಪ್ರಯತ್ನ ಮಾಡಿ ಹಿಂಗ್ ಸತ್ಸಂಗಕ್ಕೆ ಬಂದೇವಂದ್ರ, ಒಂದ್ ಏನೋ ಶರಣರ ಗುರುಗಳಿಗೆ ಒಂದ್ ಸ್ವಲ್ಪ ನಾವು ಶರಣಾಗತನ ಆದೇವಂದ್ರ ಅವಾಗ ಏನ್ ಮಾಡ್ತಾರ, ಈ ಕರ್ಮವನ್ನ ತಪ್ಪಿಸ್ತಾರ. ಹೆಂಗ ತಪ್ಪಿಸ್ತಾರ ಅಂದ್ರ ಇಲ್ಲಿ ಏನ್ ಹೇಳ್ತಾರ ಅಂದ್ರ, ನಮ್ಗೆ ನಿತ್ಯ ಕರ್ಮ ಅಂತೇಳಿ ಇಲ್ಲಿ 4 ಕರ್ಮಗಳನ್ನ ಮಾತು ಮಾಡ್ತಾರ. ಒಂದು ಕರ್ಮದೊಳಗೆ ಏನೈತಿ, ಒಂದು ಕರ್ಮ ಎಂಬ ಒಂದೇ ಐತಿ, ಅದ್ರೊಳಗೆ ಎರಡು ಫಲ ಅದ. ಒಂದನ್ನ ಪ್ರಾರಬ್ಧ ಪ್ರಕಾರ ಭೋಗ್ಸಾಕ್ ಬರ್ತದ, ಇನ್ನೊಂದು ಕರ್ಮದಾಗ ಇಂಥ ಸತ್ಸಂಗ ಕರ್ಮಗಳನ್ನ ಮಾಡ್ಕೋತ ಏನ್ ಮಾಡಕ್ ಬರ್ತದ, ಆ ಭವವನ್ನ ತಪ್ಸಾಕ ಬರ್ತದ ಅನ್ನುವಂಥದ್ದನ್ನ ನಾವಿಲ್ಲಿ ಸ್ಪಷ್ಟತೆ ಮಾಡ್ಕೊಳಕ್ ಬರ್ತದ. ಹೆಂಗಪ್ಪ ಅಂದ್ರ ಕರ್ಮದೊಳಗ ಮತ್ತ 5 ಕರ್ಮಗಳನ್ನ ಹೇಳ್ತಾರ. ಹೆಂಗ ಕರ್ಮಗಳನ್ನ ನಾವ್ ಏನ್ ಮಾಡ್ಬೇಕು, ಆ ಪ್ರಾರಬ್ಧವನ್ನ ಅನುಭವಿಸಿ ಹೋತ ಇದ್ರೊಳಗೆ ಇನ್ನೊಂದು ಕರ್ಮಗಳನ್ನ ನಾವು ಮಾಡಕ್ ಹೋದೇವಂದ್ರ ಯಾವ್ದು ಕರ್ಮ ಅಂದ್ರೆ ಇಲ್ಲಿ ನಾವು ನಿತ್ಯ ಕರ್ಮವನ್ನ ಮಾಡ್ತೇವೆ. ಇಲ್ಲಿ ಮತ್ತಿದ್ರಾಗ 5 ಕರ್ಮಗಳು ಹೇಳ್ತಾರ. ಕ್ರಿಯಾಮಾಣ ಕರ್ಮದೊಳಗ ಒಂದನ್ನ ಪ್ರಾರಬ್ಧ ಅನುಭವಿಸುವಂತ ಇನ್ನೊಂದು ಯಾವ ಕರ್ಮ ಇದ್ರಾಗ ಇನ್ನೊಂದು ಅಂಕುರದೊಳಗ ಏನಿತ್ತಲ್ಲ ಆ ಅಂಕುರದೊಳಗ ಒಂದ್ ಮ್ಯಾಲೆ ಹೋಗ್ತದ, ಇನ್ನೊಂದು ಬೇರೆ ತಳಗ್ ಹೋಗ್ತದ. ಅದರೊಳಗ ತಳಗ್ ಹೋದ್ರೊಳಗ ಮತ್ತಿನ್ನ 5 ವಿಭಾಗಗಳನ್ನ ಮಾಡ್ತಾರ. 5 ವಿಭಾಗ ಮುಖಾಂತರ ಈ ಕರ್ಮವನ್ನ ಮಾಡೋದ್ರಿಂದ ನನಗೇನು ಫಲ ಆಗ್ತದಂದ್ರ ನನಗೆ ಜೀವನ ಮುಕ್ತಿ ಫಲ ಆಗ್ತದ. ಹೆಂಗ್ರಿ ಅಂತೇಳಿ ನಮ್ಗೆ ಸಹಜ ಪ್ರಶ್ನೆ ಬರ್ತದ. ಹೆಂಗ ಅಂದ್ರೆ ಇಲ್ಲಿ ಏನ್ ಹೇಳ್ಕೊತ ಬರ್ತಾರ, ಮತ್ತ ಅದ್ರಾಗ ಎಲ್ಲರಿಗೂ ಹೇಳೇವಿ, ಸುಮ್ ಸ್ಮರಣ ಆಗ್ತಾರದು. 5 ಕರ್ಮಗಳು ಬರ್ತಾವು. ಯಾವ 5 ಅಂದ್ರೆ ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ, ಕಾಮ್ಯ ಕರ್ಮ, ಪ್ರಾಯಶ್ಚಿತ ಕರ್ಮ ಮತ್ತು ನಿಷೇಧ ಕರ್ಮ ಅಂತೇಳಿ 5 ಕರ್ಮಗಳು ಮತ್ತೆ ನಾವಿಲ್ಲಿ ಅನುಭವಿಸಿ ನಾನು ಪ್ರಯತ್ನ ಮುಖಾಂತರ ಏನೈತಲ್ಲ ಮುಂದಿನ ಪ್ರಾರಬ್ಧವನ್ನು ತಪ್ಸಕ್ ಬರ್ತದ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಹೊಂಟಾರ. ಹೆಂಗ ನಿತ್ಯ ಕರ್ಮ ಅಂದ್ರೆ ಏನ್ರಿ ಅಂತ ಹೇಳ್ಕೊತ ಬಂದಾಗ, ನಿತ್ಯ ಯಾವಾಗಲೂ ನಾವ್ ಏನ್ ಮಾಡ್ತೇವಪ್ಪ ಅಂದ್ರೆ ಜಳಕ, ಪೂಜಾ, ಪುನಸ್ಕಾರ, ಇದು ಮುಂಜಾನೆ ಎದ್ದುಗಳೇ ಇದು ನಿತ್ಯ ಕರ್ಮ ಎಲ್ಲರೂ ಮಾಡ್ತಾರ. ಆದ್ರೆ ಎಲ್ಲರ ಜೊತೆ ನಾವು ಏನ್ ಮಾಡ್ತೇವೆ ಅಂದ್ರ ಮತ್ತೊಂದಿಷ್ಟು ಲಿಂಗ ಪೂಜಾದಿಗಳನ್ನ ಮಾಡ್ತೀವಿ, ಮತ್ತೊಂದಿಷ್ಟು ನಾಮಸ್ಮರಣೆ ಮಾಡ್ತೀವಿ, ಯೋಗ ಮಾಡ್ತೀವಿ. ಇದು ನಿತ್ಯ ಕರ್ಮ ಜೊತೆ ಪ್ರಪಂಚ ಎದ್ದುಗಳ ಹೆಂಗ ಕೂದಗಳ ದನ ಹೆಂಡಿ ಕಸ ಹೊಡಿದು ಅದನ್ನ ಮಾಡುದು, ಬೇಡ ಹೊಲಕ್ ಹೋಗುದು, ವಾಕಿಂಗ್ ಹೋಗುದು ಎಲ್ಲರೂ ಮಾಡ್ತಾರ. ಅದರ ಜೊತೆ ನಾವು ಕೂಡ ಅದರ ಜೊತೆನೆ ಮಾಡ್ಕೊತಾ ಇಂಥ ನಿತ್ಯ ಕರ್ಮಗಳನ್ನ ಮಾಡ್ಕೋತಿದ್ದೀವಂದ್ರ ಯಾವ ನಿತ್ಯ ಕರ್ಮಗಳನ್ನ ಬೆಳಗ್ಗೆ ಎದ್ದುಗಳೇ ನಾಮಸ್ಮರಣೆ. ಇಲ್ಲಿ ನಾವು ವಿಚಾರ ಮಾಡಿದಾಗ ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ. ನೈಮಿತ್ತಿಕ ಅಂದ್ರೆ ಒಂದು ಯಾವಾದ್ರೂ ನಿಮಿತ್ತ ಇಟ್ಟುಕೊಂಡು ನಾವು ನಿಮಿತ್ತ ಇಟ್ಕೊಂಡೇವು ಅಂದ್ರೆ ನಾವು ಈ ತಿಂಗಳ ದಿನ ಇದೊಂದು ಸತ್ಸಂಗ ಮಾಡ್ತೇವೆ. ದಿನ ಬೆಳಗ್ಗೆ 5:30ರಿಂದ ನಾವು ಸತ್ಸಂಗ ಮಾಡ್ತೇವೆ. ಇದೊಂದು ಯಾವ್ದಪ್ಪ ಅಂದ್ರೆ ಒಂದು ನೈಮಿತ್ತಿಕವಾಗಿ ಇಟ್ಟುಕೊಂಡು ಕರ್ಮಗಳದ ನಮ್ಮ. ಆ ಕರ್ಮಗಳು ಕೂಡ ಈ ನಿತ್ಯ ಕರ್ಮ ಮಾಡೋದ್ರ ಜೊತೆಗೆ ನೈಮಿತ್ಯವಾಗಿ ಕರ್ಮ ಮಾಡೋದ್ರ ಜೊತೆಗೆ ಏನಾಗ್ತದ, ನಮಗ ಜ್ಞಾನ ಆಗ್ತದ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗ್ತದ. ಇನ್ನೊಂದು ಕಾಮ್ಯ ಕರ್ಮ. ಮೂರನೇದ್ ಯಾವುದು? ಕಾಮ್ಯ ಕರ್ಮ. ಕಾಮ್ಯ ಕರ್ಮ ಜೊತೆ ಎಲ್ಲರೂ ಕೂಡ ಕರ್ಮ ಮಾಡ್ತಾರ. ಒಂದು ಅಂದ್ರ ಒಂದು ಆಸೆ ಇಟ್ಕೊಂಡು ಕಾಮನೆ ಇಟ್ಕೊಂಡು ಕರ್ಮ ಮಾಡೋದ್ರಿಂದ ಇದಕ್ಕೆ ಏನಂತಾರ? ಕಾಮ್ಯ ಕರ್ಮ ಅಂತಾರ. ಎಲ್ಲರೂ ಕೂಡ ಏನೈತಿ ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಇನ್ನ ಮನಿ ಕಟ್ಸ್ಬೇಕು, ಒಂದು ಕಾಮನೆ ಇಟ್ಕೊಂಡು ಸಿರ್ಸಲ್ಕ್ ಹೋಗ್ತಾರ. ಒಂದ್ ಏನೋ ಶ್ರಾವಣ ಕಾರ್ಯಕ್ರಮ ಏನೋ ದಾನ ಧರ್ಮ ಮಾಡ್ತಾರ. ಈ ಮಾಡೋದ್ ಉದ್ದೇಶ ಏನಾಯ್ತು, ಅವ್ರ ಕಾಮನೆ ನನಗೆ ಇನ್ನಿಷ್ಟು ಅಭಿವೃದ್ಧಿ ಆಗ್ಲಿ, ನನ್ನ ಸಂಸಾರ ಚಲೋ ಆಗ್ಲಿ, ನನಗ ರೋಗ ರುಜಿನ ಹೋಗ್ಲಿ, ಹೆಂಡ್ರು ಮಕ್ಕಳು ಸಿಗ್ಲಿ ಅಂತೇಳಿ ಆಸೆ ಇಟ್ಕೊಂಡು ಅವರು ಕರ್ಮ ಮಾಡ್ತಾರ. ಈ ಕರ್ಮದ ಮಾಡೋದ್ರಿಂದನೂ ಕೂಡ ಸಿರ್ಸಲ್ಕ್ ಹೋದ್ರೆ ಲುಕ್ಸಾನ್ ಆಗ್ಯದನೂ ಆಗಿಲ್ಲ, ಅಲ್ಲಿ ಒಂದು ಫಲ ಕೊಟ್ಟದ. ಅದ ಎದಕ್ಕ ಭೌತಿಕ ಫಲ ಕೊಟ್ಟದ. ಹುಟ್ಟು ಸಾವಕ್ಕೆ ಏನಾಯ್ತದ ಮತ್ತಿಟ್ಟು ಪುಷ್ಟಿನೇ ಆಯ್ತು. ಆದ್ರ ಆ ಕರ್ಮ ಏನ್ ಮಾಡ್ತದಂದ್ರ ನನ್ನ ಮುಕ್ತನನ್ನ ಮಾಡುವುದಿಲ್ಲ. ಅದಕ್ಕೆ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಕರ್ಮ ಇದೊಂದು ಕಾಮ್ಯ ಕರ್ಮ, ಇನ್ನೊಂದು ಏನೈತಲ್ಲಪ್ಪ ಅಂದ್ರ ನಿಷ್ಕಾಮ ಕರ್ಮ ಮಾಡುವುದ್ರಿಂದ ನಮಗ್ ಏನಾಗ್ತದ? ಅಂತಃಕರಣ ಶುದ್ಧ ಆಗ್ತದ. ನಿಷ್ಕಾಮ ಕರ್ಮ ನೀನು ಸಿರಿಸಲ್ಕ್ ಹೋಗು, ಪ್ರವಚನ ಮಾಡು, ಶಾಸ್ತ್ರ ಕೇಳು, ದಾನ ಧರ್ಮ ಮಾಡು, ಎಲ್ಲವನ್ನು ಮಾಡು, ಕಾಮನೆ ಇಲ್ಲದಂತೆ ಮಾಡ್ದೆ ಅಂದ್ರ ಏನ್ ಫಲ ಆಗ್ತದ ಅಂದ್ರ ನಮಗ ಅಂತಃಕರಣಗಳು ಶುದ್ಧ ಆಕ್ಕವು. ಈ ಕಾಮನೆ ಇಟ್ಕೊಂಡು ಮಾಡೋದ್ರಿಂದ ನನ್ನ ಸಂಸಾರ ವೃದ್ಧಿ ಆಗ್ತದ. ಜಗತ್ತು ಏನ್ ಮಾಡ್ತಾರ, ಒಂದು ಕಾಮನೆ ಇಟ್ಕೊಂಡೆ ಕಾರ್ಯ ಮಾಡ್ತಾರ. ಆದ್ರ ನಾವು ಏನ್ ಮಾಡಕತ್ತೀವಿ, ಈ ಶಾಸ್ತ್ರವೆಂಬ ಜ್ಞಾನದಿಂದ ನಾವು ಕರ್ಮವನ್ನ ಪ್ರಾರಬ್ಧವನ್ನ ಭೋಗಿಸುತ್ತ ಇನ್ನೊಂದು ವೃದ್ಧಿ ಮಾಡಕತ್ತೀವಿ.
ಆ ಇನ್ನೊಂದು ವೃದ್ಧಿ ನಮ್ಮನ್ನ ಏನ್ ಮಾಡ್ತದಂದ್ರ ಅಂತಃಕರಣಗಳನ್ನ ಶುದ್ಧ ಮಾಡ್ತದ. ಇಲ್ಲಿ ನಾವು ಎಲ್ಲರೂ ಮಾಡ್ತೇವಿ, ಯಾರ್ದು ಏನು ಕಾಮನ್ ಇಲ್ಲ. ಇಲ್ಲಿ ಶಾಸ್ತ್ರ ಕೇಳ್ತೇವಿ, ಹೇಳ್ತೇವಿ, ಇಲ್ಲಿ ಯಾರ್ದು ಏನ್ರ ಕೊಡು ತಗೋ, ಪುಣ್ಯ ಪಾಪ ಏನ್ರ ಅದನ್ನ ಏನು ಇಲ್ಲ ಇಲ್ಲಿ. ಇದು ಹೆಂಗಪ್ಪ ಅಂದ್ರೆ ನಿಷ್ಕಾಮ ಕರ್ಮವನ್ನ ಏನು ಮಾಡಾಕತ್ತೀವಲ್ಲ, ನಿಷ್ಕಾಮ ಕರ್ಮದಿಂದ ನಮ್ಮಲ್ಲಿ ಅಂತಃಕರಣಗಳು ಶುದ್ಧ ಆಕ್ಕವು. ಅಂತಃಕರಣ ಶುದ್ಧ ಆದವ್ರಿಗೆ ಮಾತ್ರ ಜ್ಞಾನ ಆಕ್ಕದ. ಇಲ್ಲ ಎಲ್ತನ ನಾವು ಬರೇ ಶಾಸ್ತ್ರ ಹೇಳುದು ಕೇಳುದು ನಾವ್ ಎಷ್ಟೇ ವರ್ಷ ಮಾಡಿದ್ರು ಕೂಡ ಅದು ಅಂತಃಕರಣ. ಯಾಕಂದ್ರ ಕಾಮನ್ ಇಟ್ಕೊಂಡು ಮಾಡ್ದೇವಂದ್ರ ನಾನು ಒಂದು ಇದನ್ನ ಶಾಸ್ತ್ರ ಕಲಿತು ನಾನು ಹೇಳಕ್ ಹೋದ್ನಪ್ಪ ಅಂದ್ರ ನನಗ್ ಗೌರವ ಸಿಗ್ತದ, ನನಗ್ ರೊಕ್ಕ ಸಿಗ್ತದ ಅಂತೇಳಿ ಹಿಂದಕ್ಕೆ ಒಂದು ಸುಮ್ ಹೇಳ್ತಿದ್ರು. ಏನಪ್ಪಾ ಅಂದ್ರ ಒಂದ್ ಏನೋ ಹೊಡಿದ್ರಾಗ ಒಗಿದ್ರಾಗ ಒಂದ್ ಬೆಕ್ಕಿ ಹೊಡೆದ್ರ ಬೆಕ್ಕಿ ಒಂದ್ ಪ್ರಾಣ ಹೋಯ್ತಂದ್ರ ಆ ಪಾಪವನ್ನು ಕಳ್ಕೊಬೇಕಾದ್ರೆ ಏನ್ ಮಾಡ್ಬೇಕಂದ್ರ ಒಂದು ಬೆಳ್ಳಿದು ಒಂದು ಬಟ್ಲ ಮಾಡಿ ದಾನ ಮಾಡ್ಬೇಕು ಅಂದ್ರ ಆ ಪಾಪ ಹೋಗ್ತದ ಅಂತೇಳಿ ಹಿಂಗ ಒಂದು ಕಾಯಿಪಲ್ಯ ಅಂತ ಇಂತ ಬೆಳೆದು ದಾನ ಧರ್ಮ ಮಾಡ್ತೀನಿ, ಒಂದು ಪುಣ್ಯ ಕಾರ್ಯ ಮಾಡ್ತೀನಿ ಅಂತೇಳಿ ಆಸೆ ಇರ್ತದ, ನೀರು ದಾನ ಕೊಡ್ತೀನಿ ಅಂತೇಳಿ. ಅವು ವಯೋವೃದ್ಧ ಆಗಿ ವಯಸ್ಸಾಗಿರ್ತದ, ಅವ್ರು ತೀರ್ಕೊಂಡು ಹೋಗ್ತಾರ. ಅವ್ರು ಸೂಕ್ಷ್ಮ ಏನಿರ್ತದಲ್ಲಿ ಕಾಮನೆ ವಾಸನೆ ಇರ್ತದ. ಆ ವಾಸನೆ ಕಳ್ಕೊಳಕ್ ಅವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಅವ್ರು ದೇಹ ಬಿದ್ದು ಹೋಗ್ಬಿಡ್ತದ. ನಾವು ಮುಂದಿನವರು ಅವ್ರ ಮಾಡಿದಂತ ಫಲ ಸಿಗ್ಲಿ, ಅವರು ನಮಗ್ ಬಿಟ್ಟು ಹೋಗ್ಯಾರಪ್ಪ ಅಂದ್ರ ಅದ್ರ ಫಲ ಸಿಗ್ಲಿ ಅಂತೇಳಿ ಒಂದು ಪ್ರಾಯಶ್ಚಿತ್ತ ಕರ್ಮ ಅಂದ್ರ ಅವ್ರಿಗೊಂದು ಒಳ್ಳೇದಾಗ್ಲಿ. ಅವರು ಮೊದಲು ಅಂದ್ರ ಅವ್ರು ಹರಕೆ ಹೊತ್ತಿದ್ರು, ಬೇಡ್ಕೊಂಡಿದ್ರು, ಆದ್ರ ಅದು ಈಡೇರಿದ್ದಿಲ್ಲ ಅಂತ ಒಂದು ನಿಮಿತ್ತವಾಗಿ ಆ ಪಾಪವನ್ನು ಕಳ್ಕೊಳಕನು ಕೂಡ ನಮಗ್ ಬರ್ತದ. ಅದಕ್ಕೆ ಏನಂತಾರ ಅಂದ್ರ ಪ್ರಾಯಶ್ಚಿತ್ತ ಕರ್ಮ. ಅಂದ್ರ ತಂದೆ ತಾಯಿ ತೀರ್ಕೊಂಡು ಹೋಗಿರ್ತಾರ, ಅವ್ರಿಗೆ ಏನಾಗಿರ್ತದ, ಇನ್ನ ಭಯಕ್ಕೆ ಇರ್ತಾವ, ದೇಹ ಬಿದ್ದು ಹೋಗ್ಬಿಡ್ತದ. ಅವ್ರಿಗೆ ತೃಪ್ತಿ ಆಗ್ಲಿ ಅಥವಾ ಅವ್ರಿಗೊಂದು ತಿಂಗಳ ಏನಪ್ಪಾ ಅಂದ್ರ ಮನೆಯೊಳಗ ಒಂದು ನಿಮಿತ್ತ ತಂದೆ ತಾಯಿಯ ಒಂದು ನಿಮಿತ್ತವಾಗಿ ಇಟ್ಟುಕೊಂಡು ಕಾರ್ಯಕ್ರಮ ಮಾಡ್ತೇವೆ. ಯಾರೋ ಗುರುಗಳನ್ನ ಕರೆಸ್ತೇವಿ, ಮತ್ತೊಂದು ಮಂದಿ ಪ್ರಸಾದ ಕೊಡ್ತೇವಿ, ಒಂದು ಬೆಳತನ ಭಜನ ಮಾಡಿ ಅವ್ರನ್ನ ಏನ್ ಮಾಡ್ತೇವಪ್ಪ ಅಂದ್ರ ತಂದೆ ತಾಯಿ ಒಳ್ಳೇದಾಗ್ಲಿ, ಮೊದಲ ಮಾಡಿದವ್ರಿಗೆ ನಮಗ್ ಉಪಕಾರ ಮಾಡಿದವ್ರಿಗೆ ಅವ್ರಿಗೆ ಅನುಕೂಲ ಆಗಿಲ್ಲ ಅಂತ ಇಟ್ಕೊಂಡು ಏನ್ ಮಾಡ್ತೀವಲ್ಲ, ಇದು ಪ್ರಾಯಶ್ಚಿತ್ತ ಕರ್ಮ. ಅಂದ್ರೆ ಪಾಪವನ್ನ ವಿಮೋಚನೆ ಮಾಡಕ ಮಾಡುವಂತ ಕರ್ಮ ಯಾವ್ದಪ್ಪ ಅಂದ್ರೆ ಇದು ಪ್ರಾಯಶ್ಚಿತ್ತ ಕರ್ಮ ಅಂತ ಹೇಳ್ಕೊತ ಬಂದಾರ. ಇನ್ನೊಂದು ನಿಷೇಧ ಕರ್ಮ. ನಿಷೇಧ ಕರ್ಮ ಅಂದ್ರ ಇವು ಮಾಡಲಬಾರದ ಅಂತ ಕರ್ಮಗಳದಾವು. ಇವು ಏನಂತಾರ, ಚಾಡಿ, ಮಂತ್ರ, ಮತ್ತ ಇನ್ನೊಂದು ಪರಧನ, ಪರಸ್ತ್ರೀ, ಪರದೈವಗಳಿಗೆ ನಮ್ಮ ಮನಸ್ಸು ಎಳಿಸ್ತಿತ್ತಪ್ಪ ಅಂದ್ರ ಇದ್ರ ಏನಕ್ಕ ಅಂದ್ರ ಇದು ಮಾಡಲೇಬಾರದು ಅನ್ನುವಂಥದ್ದನ್ನ ನಿಷೇಧ ಕರ್ಮಗಳನ್ನ ಇಲ್ಲಿ ಕರ್ಮರ ಒಂದೇ. ಈ ಕರ್ಮದೊಳಗ ಮತ್ತೆ 5 ಭಾಗಗಳನ್ನ ಮಾಡಿ ನಮಗೆ ತಿಳಿಸ್ಕೊಡ್ತಾರ. ಅಂದ್ರ ನಾವು ಪರಧನ ಅಂದ್ರ ನಾವು ದುಡಿಲಾರ್ದೆ ಮತ್ತೊಬ್ರ ದುಡ್ಡಿಗಾಗಿ ಆಸೆ ಪಟ್ಟು ಮತ್ತೊಂದು ದುಡ್ಡ ಎತ್ತಿದ್ರ ಫಲ ಕೊಡುದಿಲ್ಲ. ಆ ಕಾಳನ್ನು ಹುರಿತಾರ, ಹುರಿದ್ರೆ ಏನ್ ಮಾಡ್ತದ, ಉಣಾಕು ಬರ್ತದ, ನೋಡಾಕು ಬರ್ತದ, ಇಡಾಕು ಬರ್ತದ. ಆದ್ರ ಬಿತ್ತಿದ್ರೆ ಹೆಂಗ ನಾಟುವುದಿಲ್ಲ. ಹಂಗ ನಾವು ಕರ್ಮಗಳು ಜ್ಞಾನಿಯಾಗಿಂದ ಯಾವುದು ಈ ಐದು ಕರ್ಮಗಳಿಂದ ನಾವು ಜ್ಞಾನ ಮಾಡ್ಕೊಂಡೇವಂದ್ರ ನಮಗೇನಾಗ್ತದ? ಶರೀರ ಇರ್ತದ, ಕರ್ಮಗಳನ್ನ ಆಗ್ತಾವು. ಆಗಿದ್ರು ಕೂಡ ಅಲ್ಲಿ ದಗ್ಧ ಬೀಜದಂತೆ ಇದ್ದು ನಾವೇನ್ ಮಾಡ್ತಾನ? ಜೀವನ ಮುಕ್ತಿ ಸ್ಥಿತಿ, ಜೀವ ವಿರಾಗಲಿ ಜೀವನ ಮುಕ್ತಿ ಅನ್ನೋ ಸ್ಥಿತಿಯನ್ನು ಅನುಭವಿಸ್ತಾನ ಅನ್ನುವಂಥದ್ದನ್ನ ನಮ್ಗೆ ಸ್ಪಷ್ಟತೆ ಆಗ್ಬೇಕು. ಇಲ್ಲಿ ಯಾಕಂದ್ರ ನಮಗೆ ಯಾಕೆ ಇದನ್ನ ಒಳ್ಳೆ ಹೇಳ್ಕೊತ ಬಂದೇವಂದ್ರ, ಶಾಸ್ತ್ರ ಕೇಳುವುದ್ರಲಿಂದ, ಸತ್ಸಂಗ ಮಾಡುವುದ್ರಲಿಂದ ನಮಗೆ ಇದು ಎರಡು ಫಲ ಸಿಗ್ತಾವು. ಇದನ್ನ ಮಾಡ್ಲಿಕ್ಕಂದ್ರ ನಮಗೆ ಒಂದೇ ಫಲ, ನಮ್ಮ ಹಣೆ ಬರ್ದಾಗ ಹುಟ್ಟೇವಿ, ನಮ್ ಪ್ರಾರಬ್ಧಾಗಿದ್ದಂಗ ಆಗ್ತದ. ಇದನ್ನ ಏನು ಕೊಟ್ಟ ನಾ ಭೋಗಿಸುದು, ಮುಂದ್ ಒಂದ್ ದಿವ್ಸ ಸತ್ತು ಹೋಗುದು, ಇಷ್ಟೇ ಅದ ಅಂತ ತಿಳ್ಕೊಂಡು ಲೋಕದವ್ರು ಹೆಂಗ್ ತಿಳ್ಕೊಂಡಾರ, ಅವ್ರಿಗೆ ಒಂದೇ ಏನೈತಿ, ಒಂದೇ ಕರ್ಮ ಅವ್ರಿಗೆ ಏನ್ ಮಾಡ್ತಂದ್ರ ಎಂಟು ರೀತಿಯಾಗಿ ಇವತ್ತು ಅದನ್ನೇ ಹೇಳ್ಕೊತ ಹೋಗೋರದರ. ಕರ್ಮದೊಳಗ ಯಾವ ಯಾವ ಕರ್ಮಗಳು ಎಂಟು ದಿಂದ ಎಂಟು ಭಾವವಾಗಿ ಭಾವನಾ ಪ್ರಕಾರವಾಗಿ ಅವ್ರಿಗೆ ಏನೇ ತೋರ್ತದ, ಎಂಟು ದುಃಖಗಳನ್ನು ಅವ್ರು ಅನುಭವಿಸ್ತಾರ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಹೋಗ್ತಾರ. ಇದನ್ನ ನಿವೃತ್ತಿ ಮಾಡ್ಬೇಕು ಅಂದ್ರ ಇದು ಪ್ರವೃತ್ತಕ ಮಾರ್ಗದೊಳಗೆ ಎಂಟು ಭಾವನೆಗಳು ಇಟ್ಕೊಂಡು ಕರ್ಮ ಮಾಡ್ತೇವೆ. ಆದ್ರ ನಿವೃತ್ತಿಗೆ ಮಾರ್ಗಕ್ಕೆ ಏನು ಬೇಕು ಅಂದ್ರ ಒಂದು ಜ್ಞಾನ ಒಂದು ಬೇಕು. ಜ್ಞಾನ ಒಂದಾಯ್ತು ಅಂದ್ರ ಅದು ಏನಾಗ್ತದ, ಈ ಎಂಟು ಕರ್ಮಗಳು ನಮಗೇನಾಗ್ತದ, ಜ್ಞಾನಾಗ್ನಿಯೊಳಗ ಭಸ್ಮ ಆಗ್ತಾವು. ನಿವೃತ್ತಿ ಆಯ್ತಂದ್ರ ನಾವು ಭವಬಂಧನಕ್ಕೆ ಬರುದಿಲ್ಲ, ಭವಬಂಧನವನ್ನ ನಾವು ಪಾರಾಗ್ತೇವಿ. ಈ ಸಂಸಾರವೆಂಬ ಭವಸಾಗರದಿಂದ ನಾವು ಪಾರಾಗ್ತೇವೆ ಅನ್ನುವಂಥದ್ದನ್ನ ಇಲ್ಲಿ ಎಂಟು ರೀತಿಯಾಗಿ ತಿಳಿಸುವೋತ್ ಹೋಗೋರದರ. ಅದಕ್ಕೆ ನಮ್ಗೆ ಇಷ್ಟೇ ಸ್ಪಷ್ಟತೆ ಎಲ್ಲರಿಗಿರ್ಲಿ. ಇವು ಕರ್ಮದೊಳಗ ಮೂರು ಪ್ರಕಾರ, ಒಂದು ಸಂಚಿತ, ಆಗಾಮಿ, ಪ್ರಾರಬ್ಧ ಕರ್ಮ. ಸಂಚಿತ ಕರ್ಮ ಅಂದ್ರ ತಗೊಂಡು ಬಂದದನ್ನ ಭೋಗಿಸುವುದು, ಬುತ್ತಿ ಕಟ್ಕೊಂಡು ಬಂದದ್ದನ್ನ ಉಣುದಕ್ಕೆ ಏನಂತಾರ ಸಂಚಿತ ಕರ್ಮ. ಇಲ್ಲಿ ಕ್ರಿಯಾಮಾಣವೆಂಬ ಕರ್ಮದೊಳಗ ಇನ್ನೊಂದು ಕರ್ಮ ಯಾವ್ದಂದ್ರೆ ಕರ್ಮವೆಂಬ ಅಂಕುರದೊಳಗೆ ಎರಡು ಫಲ. ಫಲಾರ ನೋಡಕ ಜಗತ್ತಕ್ಕೆ ಒಂದೇ ಕರ್ಮ, ಇಲ್ಲಿ ಎರಡು ಫಲ ಅಕ್ಕ ಅನ್ನೋದು ಇಷ್ಟು ನೆನಪಿಟ್ಕೊಂಡ್ರೆ ಸಾಕು. ಇನ್ನೊಂದು ಪ್ರಾರಬ್ಧವನ್ನ, ಜ್ಞಾನ ಆದ್ರೂ ಪ್ರಾರಬ್ಧನ ಅನುಭವಿಸಬೇಕು. ಜ್ಞಾನ ಆಗ್ಯದಪ್ಪ, ನನ್ಗೆ ಇವತ್ತು ಶಾಸ್ತ್ರ ಕೇಳ್ದೆ, ಜ್ಞಾನ ಆಯ್ತು, ನಮ್ ಪ್ರಾರಬ್ಧ ಹೋಯ್ತು ಅಂದ್ರೆ ಇರ್ತದ. ಅದು ಹೆಂಗಿರ್ತದಂದ್ರ ತೋರಿಕೆ ಒಳಗಿರ್ತದ, ಅವು ಏನು ಇರುದಿಲ್ಲ. ಅಂದ್ರ ತೋರಿಕೆ ಒಳಗ ಕಲ್ಪಿತ ಪುರುಷನಲ್ಲಿ ತೋರ್ತದ, ಜ್ಞಾನಿಯೊಳಗೆ ಇರುವುದಿಲ್ಲ ಪ್ರಾರಬ್ಧ. ಜ್ಞಾನ ಆಗ್ಲಿಕ್ಕಂದ್ರ ಈ ದೇಹ ಅದ ಏನಾಗ್ತದ, ಈ ಪ್ರಾರಬ್ಧವನ್ನು ಅನುಭವಿಸ್ತಾನ. ಮತ್ತ ಇನ್ನೊಂದ್ ಏನ್ ಮಾಡ್ತಾನಲ್ಲ, ಈ ದೇಹಾದಿ ವ್ಯವಹಾರ ಇಟ್ಕೊಂಡು ಎಂಟು ರೀತಿ ವ್ಯವಹಾರಗಳು ಮಾಡ್ತಾನಲ್ಲ, ಅದಿಟ್ಟು ಮತ್ತಿಟ್ಟು ಗಟ್ಟಿಯಾಗಿ ಈ ಸಂಸಾರ ಚಕ್ರದೊಳಗೆ ತಿರ್ಗಾಕ್ ಮಾತ್ರ ಹಸ್ತದ ಅನ್ನುವಂಥದ್ದನ್ನ ನಾವು ಸ್ಪಷ್ಟತೆ ಆಯ್ತು ಅಂದ್ರ ಇದಿಷ್ಟೇ ನಮ್ಗೆ ನೆನಪು ಉಳಿತದ, ಉಳ್ಕದ್ ಯಾವ ಉಳಿಯಂಗಿಲ್ಲ. ಇದನ್ನ ಇಷ್ಟ ಎಲ್ಲರೂ ಸ್ಮರಣ ತಗೋರಿ. ಇದನ್ನ ಸ್ವಲ್ಪ ಒಳ್ಳೊಳ್ಳೆ ಈ ಸತ್ಸಂಗ ಬಿಟ್ಟಿಂದ ನಮ್ಮ ಮುಂದ್ ತಾವು ಎಲ್ಲರೂ ಕೂಡ ನಮ್ಗೆ ಒಳ್ಳೊಳ್ಳೆ ಇದನ್ನ ರಿಪೀಟ್ ಮಾಡಿ ಕೊಟ್ರಿ ಅಂದ್ರ ನಿಮ್ಗೂ ಸ್ಮರಣ ಕುಳಿತದ. ಅಂದ್ರ ನಮಗ ಬದುಕಕ್ಕ ಶಾಸ್ತ್ರ ಕೇಳಿದಿಂದ ಆದಂತ ಬದುಕು, ಶಾಸ್ತ್ರ ಕೇಳಿಕಂದ್ರ ಸತ್ಸಂಗಕ್ಕೆ ಬರ್ಲಿಕ್ಕಂದ್ರ ಅವ್ರ ಬದುಕು, ಈ ಎರಡು ವ್ಯತ್ಯಾಸ ನಮ್ಗೆ ಸ್ಪಷ್ಟತೆ ಗುರ್ತಾಕದ.
ಈ ಎರಡು ವ್ಯತ್ಯಾಸ. ನಾವ್ ಏನಪ್ಪ ಸತ್ಸಂಗ ದಿನ ಹೋದ್ರೆ ನಮ್ಗೆ ಏನು ಫಲ ಅನ್ನೋದು ನಮ್ಗೆ ಬರ್ಬೇಕಲ್ಲ. ಈ ಫಲ ಮಾತ್ರ ನಮ್ಗೆ ಏನಾಗ್ತದ, ಈ ಭೂ ಸಂಸಾರ ಚಕ್ರದಿಂದ ಸತ್ಸಂಗ ಮಾತ್ರ ತಪ್ಪಿಸ್ತದ. ಇಂಥ ಕರ್ಮದ ಜೊತೆನೆ ಈ ಕರ್ಮವನ್ನ ವೃದ್ಧಿ ಮಾಡ್ತದ. ಈ ವೃದ್ಧಿ ಜೊತೆ ನಾವ್ ಏನಾಗ್ತೇವೆ, ಮುಂದೆ ಮುಕ್ತನಾಲಕ್ಕದ ಒಂದು ಒಳ್ಳೆ ನಮಗ ವೇದಿಕೆ ಆಗ್ತದ ಅನ್ನುವಂಥದ್ದನ್ನ ನಾವೆಲ್ಲರೂ ಗಟ್ಟಿ ಮನಗಾಣೋಣ. ಇಲ್ಲಿ ಇವು ಐದು ನಮನಿ ನೆನಪಿಡುವರಿ ಇನ್ನೊಂದ್ ಸ್ವಲ್ಪ. ಯಾವುದು ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ, ಕಾಮ್ಯ ಕರ್ಮ, ನಿಷೇಧ ಕರ್ಮ, ಮತ್ತಿನ್ನೊಂದು ಪ್ರಾಯಶ್ಚಿತ್ತ ಕರ್ಮ. ಇವು ಐದು ಕರ್ಮಗಳಿಂದ ನಾವು ತಿಳ್ಕೊಳಕ ಸಾಕ್ಷಿ ಜ್ಞಾನ ಆಯ್ತು ಅಂದ್ರ ಇವು ಐದು ಕರ್ಮಗಳ ಮುಖಾಂತರ ನಮಗ್ ತಿಳ್ಕೊಳಕ್ ಬರ್ತದ ಅನ್ನುವಂಥದ್ದನ್ನ ಎಲ್ಲರಿಗೂ ಇನ್ನೊಮ್ಮೆ ಇನ್ನೊಮ್ಮೆ ಸ್ಪಷ್ಟತೆ ಇರ್ಲಿ. ಇಲ್ಲಿ ನಮಗೆ ಏನ್ ಹೇಳಿದ್ರು ಪರಮಾನುಭೂತಿದೊಳಗ ಅಂದ್ರ ಇಲ್ಲಿ ಪರಮಾನುಭೂತಿ ಒಳಗೆ ನಿನ್ನೆ ಕೇಳ್ಕೊತ ಬಂದೇವಿ. ಏನ್ ಹೇಳಪ್ಪ ಅಂದ್ರ ಸಕಲ ಅಹಂಕ್ರಿಯೆಯಿಂದ ಭವಬಂಧವದು ಪ್ರವೃತ್ತಕ ಕರ್ಮವೆನಿಪುದು ಅಂಗನೆ ಕೇಳು. ಅಂಗನೆ ಅಂದ್ರೆ ಇಲ್ಲಿ ಮೈತ್ರಾದೇವಿ ಇಲ್ಲಿ ಕೇಳು. ಏನ್ ಹೇಳಿದ್ರು, ಸಕಲ ಅಹಂಕೃತಿಯಿಂದ ಅಹಂಕಾರದಿಂದ ಈ ಭವಬಂಧ ನಮಗ ಆಗ್ಯದ. ಈ ಸಂಸಾರ ನಮಗ ಭವಬಂಧನ ಅಂದ್ರೆ ಸಂಸಾರ, ಎಂಡ್ರು ಮಕ್ಕಳಿಗೆ ಸಂಸಾರ ಅಲ್ಲ. ಈ ಭವ ಹುಟ್ಟು ಸಾವುದು ಏನೈತಲ್ಲ ಇದೇ ಸಂಸಾರ. ಈ ಸಂಸಾರದಿಂದ ಪಾರಾಗಕ್ ಬರ್ತದ. ಯಾವ್ದೊಂದು ಪ್ರವೃತ್ತಕ ಹಿಡ್ಕೊಂಡೆಪ್ಪ ಅಂದ್ರೆ ಹುಟ್ಟು ಚಕ್ರದೊಳಗೆ ತೊಡಗ್ತೇವೆ. ಒಂದು ನಿವೃತ್ತಕ ಅಂದ್ರ ನಿವೃತ್ತಿಯ ಮಾರ್ಗವನ್ನ ನಾವು ಹಿಡ್ದೇವಪ್ಪ ಅಂದ್ರ ಇಲ್ಲಿ ಏನಾಗ್ತದ, ಮುಕ್ತನಾಲಕ ಬರ್ತದ. ಕೇಳು ಅಂಗನಿ ಅಂತ ಇಲ್ಲಿ ಹೇಳ್ಕೊತ ಹೊಂಟಾರ. ಇಲ್ಲಿ ಏನ್ ಹೇಳಿದ್ರಪ್ಪ ಅಂದ್ರ ಇಲ್ಲಿ ಜನನ ಮರಣಕ್ಕೆ ಕಾರಣ ಯಾವ್ದಂದ್ರ ಪ್ರವೃತ್ತಕ ಕರ್ಮ, ಪ್ರವೃತ್ತಕ ಕರ್ಮ. ಇನ್ನೊಂದು ಯಾವ್ದಪ್ಪ ಅಂದ್ರ ನಿವೃತ್ತಿಗೆ ಮಾತ್ರ ನಿವೃತ್ತಿ ಕರ್ಮ ಅಂತೇಳಿ ಇಲ್ಲಿ ಎರಡು ನಮೂನಿ ತಿಳ್ಕೋ ಮೈತ್ರಿ ದೇವಿ ಅಂತೇಳಿ ತಿಳ್ಕೊತ ಬಂದಾರ. ಇಲ್ಲಿ 8 ನಮೂನಿ ಅನ್ನ ಒಳ್ಳೆ ಹೇಳ್ಕೊತ ಹೋಗ್ತಾರ. ನಿನ್ನೆ ಹೇಳಿ ಇನ್ನೊಂದ್ ಸ್ವಲ್ಪ ರಿಪೀಟ್ ಮಾಡ್ಕೋತ ಹೋಗ್ಬಿಡ್ಮು. ಇಲ್ಲಿ ಏನ್ ಹೇಳಿದ್ರಪ್ಪ ಅಂದ್ರ ಸಕಲೇಂದ್ರಿಯೊಡನೆ ನಾನೆಂದು ಅಭಿಮಾನ ಪೂರ್ವಕ ವ್ಯವಹಾರವನ್ನು ಮಾಡುವುದರಿಂದ ಅದೇ ವಾಸನಾ ರೂಪ ಮುಂದೆ ಜನನ ಮರಣ ರೂಪ ಪ್ರವಾಹಕ್ಕೆ ಕಾರಣ ಆಗ್ತದ. ಅಂದ್ರಿಂದ ಈ ವ್ಯವಹಾರ ಮಾಡುವುದರಿಂದ ಏನು ದೇಹದ ಅಭಿಮಾನ ಇಟ್ಟುಕೊಂಡು, ದೇಹ ಅಭಿಮಾನ ಯಾವುದು, ನಾನು ಇಂಥ ಕುಲದವ, ಇಂಥ ಶ್ರೀಮಂತ, ಇಂಥ ಶಾಣೆ ಇದೀನಿ, ಇಂತ ಎಲ್ಲ ದೇಹ ಅಭಿಮಾನ ಇಟ್ಟುಕೊಂಡು ಏನ್ ಮಾಡ್ತೇವಲ್ಲ, ಇದು ಪ್ರವೃತ್ತಕ ಕರ್ಮ ಅನಿಸ್ತದ. ಇದನ್ನ ಒಂದ್ ಸ್ವಲ್ಪ ವಿಚಾರ ಮಾಡ್ಕೋತ ಹೋದೇವಪ್ಪ ಅಂದ್ರ ನಾವು ಮುಂದೆ ಹೆಂಗ ಆಗ್ತದ ಪ್ರವೃತ್ತಿ ಅಂದ್ರೆ 8 ನಮೂನಿ ಹೆಂಗಿರ್ತಾವ ಭೇದ ಮಾಡಿ ತಿಳಿಸ್ತಾರ ನೋಡ್ರಿ. 8 ನಮೂನಿ ಹೆಂಗ ಹೆಂಗ ಅಕ್ಕಾವ ಅಂದ್ರ ಇಲ್ಲಿ ದೇಹವನ್ನ ಅಭಿಮಾನ ಇಟ್ಕೊಂಡು ನಾವ್ ಏನ್ ಪ್ರವೃತ್ತ ಕರ್ಮ ಮಾಡ್ತೇವಲ್ಲ, ಇದನ್ನ ಮಾಡುವುದರಿಂದ ನಮಗೆ ಏನಾಗ್ತದ ಅಂದ್ರ ಅಹಂಕಾರ, ದೇಹವೇ ನಾನು ಅಂತೇಳಿ ಅಹಂಕಾರ ವೃದ್ಧಿ ಆಗ್ತದ ಮೈತ್ರಿ ಕೇಳು ಅಂತ ಹೇಳ್ಕೊತ ಹೊಂಟಾರ. ಇದನ್ನ ಏಕಾಗ್ರ ಚಿತ್ತದಿಂದ ಕೇಳು ಅಂತ ಹೇಳ್ತಾರ. ಅಂದ್ರ ಕರ್ಮ ಎಂಬುದೊಳಗ ಎರಡು ಪ್ರಕಾರ ಅದಾವ. ಒಂದು ಪ್ರವೃತ್ತಕ, ಮುಂದೆ ಒಂದು ನಿವೃತ್ತಕ ಎಂದು ದ್ವಿಭೇದ ಕರ್ಮವು. ಒಂದೇ ಪ್ರವರ್ತಕ ಒಂದೇ ನಿವೃತ್ತಕ ಎಂದು ದ್ವಿಭೇದ ಕರ್ಮವು ಎರಡು ನಮೂನಿ ಭೇದದೊಳಗ ಅದಾವು, ಕರ್ಮದೊಳಗೆ ಎರಡು ಪ್ರಕಾರ ಅದಾವು ಅಂತ ತಿಳ್ಕೊತ ಅಂದ್ರು. ಒಂದು ಏನ್ ಹೇಳ್ತಾರ, ಮಂದ ಗಮನೆ ಇಟ್ಟು ತರಣ ಅಂದ್ರ ಮಂದ ಗಮನೆ ಅಂದ್ರೆ ಇಲ್ಲಿ ಏನ್ ಹೇಳ್ಕೊತ ಹೇಳೋದ್ರು ಅವರು, ಮಂದ ಗಮನೆ ಅಂದ್ರೆ ಸಾವಕಾಶ ಗಮನವುಳ್ಳ ಮೈತ್ರಿಯೇ 8 ಪ್ರಕಾರ ಪ್ರವರ್ತಕ ಕರ್ಮಗಳದಾವು ಕೇಳು ಅಂತ ಹೇಳ್ಕೊತ ಹೊಂಟಾರ. ಇಲ್ಲಿ ಮಂದ ಗಮನವುಳ್ಳ ಮೈತ್ರಿ 8 ತರನ ಪ್ರವೃತ್ತಕ ಕರ್ಮಗಳು 8 ಪ್ರಕಾರ ಅದಾವು. ಅದು ಒಂದೇ ತರ ಯಾವ್ದೈತಪ್ಪ, ನಿವೃತ್ತಕದ. ಇವು 8 ನಮೂನೆಯನ್ನ ತಿಳಿಯವನು ಯಾರು, ಇದು 8 ಅರಿಯವರು ಯಾರು ಅಂತ ಒಂದು ನೀನು ವಿಚಾರ ಮಾಡಿದೆ ಅಂದ್ರ ಅದ್ರ ಏನಾಗ್ತದ, ಇವು 8 ನಮೂನಿ ಏನದಾವು ಕಲ್ಪಿತ ಪುರುಷನಲ್ಲಿ ತೋರ್ತಾವ, ನನ್ನಲ್ಲಿ ಇಲ್ಲ ಅನ್ನೋದು ನಮಗ್ ಮತ್ತಿಷ್ಟು ಸ್ಪಷ್ಟತೆ ಆಗ್ತದ. ಇದು ನಾವ್ ಹೆಂಗ್ ಹೆಂಗ್ ಕಳ್ಕೋಬೇಕು, ದೇಹಾದಿ ಅಭಿಮಾನ, ಈ ಇಂದ್ರಿಯಗಳ ಅಭಿಮಾನ, ಇವು ಅಂತಃಕರಣಗಳ ಅಭಿಮಾನ, ಇವು 3 ಅವಸ್ಥೆ ಅಭಿಮಾನ, ಇವು ಏನ್ ನಮಗೆ 8 ನಮೂನಿ ಭ್ರಮೆ ಆಗ್ಯಾವಲ್ಲ, ಈ 3 ಏನ ಭ್ರಮೆ ಆಗ್ಯದ, ಅಹಂ ಭ್ರಮೆ, ಅಜ್ಞ ಭ್ರಮೆ, ಕರ್ಣ ಭ್ರಮೆ, ಇಂದ್ರಿಯ ಭ್ರಮೆ, ದೇಹ ಭ್ರಮೆ, ಮತ್ತ ಇವು 8 ಪ್ರಕಾರ ಕರ್ಮಗಳನ್ನ ಕಳ್ಕೊಳಕ ಬರ್ತದ. ನಿವೃತ್ತಕ ಮಾರ್ಗದಾಗ ಮಾತ್ರ ಸಾಧ್ಯ ಅದ ಅನ್ನುವಂಥದ್ದನ್ನ ಇಲ್ಲಿ ನಮಗ ನಿಷ್ಠ ಹೇಳ್ಕೋತ ಹೋಗೋರದರ. ಮುಂದೆ ಏನ್ ಹೇಳಿದ್ರಪ್ಪ ಅಂದ್ರ ಇಲ್ಲಿ 8 ಪ್ರಕಾರ ಅದು ತರನಾಗಿರ್ತದ, ನಿವೃತ್ತಕ ಒಂದೇ ಪ್ರಕಾರ ಇರ್ತದ ಅಂತೇಳಿ ಹೇಳುವಂಥದ್ದನ್ನ ತಿಳಿಸಿದ್ರು. ಇನ್ನು ಪಾರಮಾರ್ಥಿಕ ವಿಚಾರ ವಿಷಯದಲ್ಲಿ ಸಾವಕಾಶ ಪ್ರವೃತ್ತಿಯನ್ನು ಹೊಂದುವಂತ ಮೈತ್ರಿಯೇ ಅಂದ್ರೆ ನಾವು ಏನು ಸದ್ಯ ಈಗ ನಾವ್ ಎಲ್ಲಿದ್ದೀವಿ, ಪಾರಮಾರ್ಥ ವಿಚಾರದೊಳಗದೀವಿ. ಇದನ್ನ ವಿಚಾರ ಮಾಡ್ಕೋತ ಸಾವಕಾಶದಿಂದ ನಾವು ಮನಸ್ಸು ಪ್ರವೃತ್ತಿ ಆದವಳೆ ನಾವು ಪ್ರವೃತ್ತಿ ಆಗ್ಯಾವ. ನಾವು ಇಲ್ಲಿ ಹಿಂಗ ನಾವು ಭಾವ ಮಾಡ್ಬೇಕು. ನಾವು ಮಂದ ಮತಿ ವಿಚಾರ ಮಾಡಕತ್ತೀವಿ, ಒಮ್ಮೆಲೆ ಡಿಸಿಷನ್ ಮಾಡಲೇವೆ, ಒಮ್ಮೆಲೆ ಒಪ್ಕೊಂಡೇವೆ, ಇದು ನಮ್ಗೇನು ತಿಳಿಯಂಗಿಲ್ಲ ಬಿಟ್ಟು ಬಿಟ್ಟಿಲ್ಲ. ನಾವು ಸಾವಕಾಶ ಚಿತ್ತದಿಂದ ಏನ್ ಕೇಳ್ಕೋತ ಹೊಂಟೇವಲ್ಲ, ಸಾವಧಾನ ಚಿತ್ತದಿಂದ ಕೇಳ್ಕೋತ ಹೊಂಟೇವಲ್ಲ, ಈ ಸಾವಧಾನ ಚಿತ್ತವುಳ್ಳ ಮೈತ್ರಿಯೇ ನೀ ಕೇಳು. ಈ ಕರ್ಮ ಪ್ರವೃತ್ತಕವೆಂದು ನಿರ್ವರ್ತಕ ಎರಡು ಪ್ರಕಾರ ಇರ್ತವ. ಈ ಬಳಿಕ ಪ್ರವೃತ್ತಕ ಕರ್ಮವು 8 ರೀತಿಯಿಂದ, ನಿವೃತ್ತಕ ಒಂದೇ ಪ್ರಕಾರ ಇರ್ತದ. ಸಾವಧಾನದಿಂದ ಕೇಳುವ ಮೈತ್ರಿ ಅಂತ ಹೇಳ್ಕೊತ ಹೋಗೋರದರ. ಇನ್ನು ಮುಂದ ಪ್ರವೃತ್ತಕ ನಿವೃತ್ತ ಕರ್ಮ ಸ್ವರೂಪನ ಹೇಳ್ತಾರ. ಅಂದ್ರ ಇವು ಹೆಂಗದಾವು, ಪ್ರವೃತ್ತಕ ನಿವೃತ್ತಕ ಹೆಂಗದಾವು ಅನ್ನುವಂಥದ್ದನ್ನ ಇನ್ ಮುಂದಿನ ಪದ್ಯದಾಗ ಹೇಳ್ಕೋತ ಹೋಗ್ತಾರ. ಅವು ತಾವು ಅನುಕ್ರಮದೊಳು ಬಂದ ಮೋಕ್ಷ ಬೀಜವೆನಿಪು ಬೀಜವೆನಿಪುವ ಭಾವಭೇದದಿಂ. ಇಲ್ಲಿ ಎರಡು ನಮೂನಿ ಬಂಧಕ್ಕ ಮೋಕ್ಷಕ್ಕ ಬೀಜವೆನಿಪು ಎರಡು ಪ್ರಕಾರ, ಒಂದು ಪ್ರವೃತ್ತಕ ಒಂದು ನಿವೃತ್ತಕ ಅಂತ ಎರಡು ಪ್ರಕಾರದವು. ನಿರೇ ಭಾವದಿಂದ ಕೇಳು ಮೈತ್ರಿ ತವೇ ಕೇಳು ವಿದ್ಯಾ ಅವಿದ್ಯೆಗಳೆಂದೆನಿಸುವ ಅವುಗಳ ಸ್ವರೂಪವನ್ನ ಅರೂಪ್ಯವೇನು ನರೇ ಅರೂಪ್ಯವೇನು ನರಿ ನೀರೇ ಅಂದ್ರ ಅದು ಹೇಳ್ತೀನಿ ಅರಿ ತಿಳಿ ಅಂತೇಳಿ ಅವ್ರು ಹೇಳೋರದರ. ನರಿ ನಿರೆ ಅಂದ್ರೆ ನೀನು ತಿಳಿ ಮೈತ್ರಿ ಅನ್ನುವಂಥದ್ದನ್ನ ಆ ಸ್ವರೂಪ 8 ಪ್ರಕಾರ ಸ್ವರೂಪವನ್ನ ನಾ ಹೇಳ್ತೀನಿ, ನೀ ತಿಳ್ಕೋ ಮೈತ್ರಿ. ಅವು 8 ಪ್ರಕಾರ ಹೆಂಗ್ ಹೆಂಗ್ ಅದಾವು ಅನ್ನುವಂಥದ್ದನ್ನ ಏನ ಹೇಳಿವಲ್ಲ, ಅದನ್ನೇ ಒಂದೊಂದು ಪದ್ಯದೊಳಗ 8 ಪ್ರಕಾರ ಬಿಡಿಸ್ಕೋತ ಹೋಗೋರದಾರ. ಇಲ್ಲಿ ಏನ್ ಹೇಳ್ದಂಗಾಯ್ತಂದ್ರ ಪ್ರವೃತ್ತಕ ಕರ್ಮವು ಬಂಧನಕ್ಕ ಮತ್ತು ನಿವೃತ್ತಿ ಕರ್ಮ ಮೋಕ್ಷಕ್ಕ ಕಾರಣ ಆಗ್ಯದ. ಮತ್ತು ಪ್ರವೃತ್ತಕ ಕರ್ಮ ಅವಿದ್ಯೆ ಅನಿಸೋದು ಮತ್ತು ನಿವರ್ತಕ ಕರ್ಮ ವಿದ್ಯೆ ಅನಿಸೋದು. ಇವುಗಳ ಸ್ವರೂಪ ಹೆಂಗದ ಅನ್ನೋದು ಹೇಳ್ತೀನಿ ಕೇಳು ಮೈತ್ರಿ. ಇಲ್ಲಿ 8 ತರನಾದ ಪ್ರವೃತ್ತಕ ಕರ್ಮದಲ್ಲಿ ಜೀವನ ತಿರುಗುವುದಕ್ಕೆ ಕಾರಣ ಏನು? ಇವು 8 ಪ್ರಕಾರ ಕರ್ಮದೊಳಗೆ ಯಾಕೆ ಇವ ತಿರುಗ್ತಾನ ಅನ್ನೋದು ಕೇಳು ಮೈತ್ರಿ, ನಾ ಹೇಳ್ತೀನಿ ಅನ್ನುವಂಥದ್ದನ್ನ ಹೇಳ್ಕೊತ ಹೋಗ್ತಾರ. ಇಲ್ಲಿ ಕರಿಮಿ ತಾನೆಂದು ಕರ್ಮ ಮಾಡಿ ಕರ್ಮದ ಫಲವನ್ನು ಅನುಭವನವನಾಗಿ, ಕರ್ಮದ ಫಲವನ್ನು ಅನುಭವಿಸುವನಾಗಿ, ಅನುಭವ ಉಂಬುವನಾಗಿ, ಕರ್ಮದ ಫಲವನ್ನು ಉಂಬುವನಾಗಿ ಅಂದ್ರೆ ಅನುಭವಿಸುವನಾಗಿ, ಮರ್ಮವನ್ನು ಅರಿಯದ ಅಹಂಭಾವದಿಂ ಜೀವನ ಕರ್ಮಾಷ್ಟಕದ ಚೇಷ್ಟೆಯನ್ನಿಕ್ಕು. ಅಂದ್ರೆ ಇಲ್ಲಿ ಚೇಷ್ಟೆಕನಂದ್ರೆ ವ್ಯವಹಾರ ಮಾಡ್ತಾನ ಅಕ್ಕು ಕೇಳು ಮೈತ್ರಿ. ಕರ್ಮಿ ತಾನೆಂದು ಕರ್ಮ ಮಾಡಿ ಕರ್ಮದ ಫಲ ಉಂಬುವನಾಗಿ ಮರ್ಮವರಿಯದ ಅಹಂಭಾವದಿಂ ಜೀವನ ಕರ್ಮಾಷ್ಟಕದ ಚೇಷ್ಟಕನು. ಅಭಿಮಾನದಿಂದ ಜೀವ ಜೀವಾತ್ಮನು ಕರ್ಮಾಷ್ಟಕದೊಳಗೆ 8 ಕರ್ಮದಲ್ಲಿ ಚೇಷ್ಟಕನಂದ್ರೆ ವ್ಯವಹಾರ ಮಾಡ್ತಾನ ಕೇಳ ಮೈತ್ರಿ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೋತ ಹೋಗ್ತಾರ. ಇಲ್ಲಿ ಏನ್ ಹೇಳ್ತಾರ ಅಂದ್ರೆ ಇದ್ರ ತಾತ್ಪರ್ಯ ಏನಂದ್ರ ಜೀವನು ಸುಖಕ್ಕಾಗಿ ಅನೇಕ ಕರ್ಮಗಳನ್ನು ಮಾಡ್ತಾನ. ಇಲ್ಲಿ ಜೀವ ಏನ್ ಮಾಡ್ತದ? ಇಲ್ಲಿ ಜೀವ ಅಂದ್ರೆ ಯಾರು ಅಂದ್ರ ನಾವು ಮೊದಲು ಹೇಳ್ಕೋತ ಬಂದೇವಿ, ಇನ್ನೊಂದ್ಸಲ ಸ್ಪಷ್ಟತೆ ಇರ್ಲಿ. ಜೀವ ಒಂದೇ ಜೀವ ಈ ದೇಹಾದಿ ವ್ಯವಹಾರ ಮಾಡ ಮುಂದ ಇಲ್ಲಿ ಏನಾಗ್ತಾನೆ? ಆದಿ ಇಂದ್ರಿಯಗಳು ಕೂಡಿ ನಾನು ನೋಡುತ್ತೇನೆ ಅಂದ್ರ ಕಣ್ಲಿದ್ದ ನೋಡ್ತೀನಿ, ಇಂದ್ರಿಯಗಳಿಂದ ನಾ ವ್ಯವಹಾರ ಮಾಡ್ತೀನಿ, ಇಂದ್ರಿಯಗಳ ಸುಖ ದುಃಖಗಳನ್ನ ಅನುಭವಿಸ್ತೀನಿ. ಇವನ್ನೆಲ್ಲ ಮಾಡೋದ್ರಿಂದ ಏನಾಯ್ತಪ್ಪ ಅಂದ್ರೆ ನಮಗ ಇಲ್ಲಿ ಕರ್ಣ ಭ್ರಮೆ ಅಂತ ಹೇಳ್ಕೊತ ಬಂದ್ರ ಮುಂದೆ ಏನ್ ಹೇಳ್ತಾರಂದ್ರ ಇದು ನೇತ್ರ.